ಒಂದೂರಲ್ಲಿ ಒಬ್ಬ ಅಕ್ಸ ಇದ್ದ. ಅಕ್ಸ ಒಂದು ಕತ್ತೆನ ಸಾಕಿದ್ದ. ಆ ಕತ್ತೆಗೆ ಇತ್ತೀಚೆಗೆ ಬಹಳ ಬೇಜಾರು ಬಂದಿತ್ತು. ಯಾಕೊತ್ತಾ? ಅದು ಬೇರೆ ಕತ್ತೆಗಳ ಹಾಗೆ ಎಲ್ಲಂದ್ರಲ್ಲಿ ಫ್ರೀಯಾಗಿ ಓಡಾಡಿಕೊಂಡು ಸಿಕ್ಕಿದ ಪೋಸ್ಟರು, ಕಾಗ್ದ, ಹುಲ್ಲು ಅಥವಾ ಏನು ಸಿಕ್ಕುತ್ತೋ ಅದನ್ನು ತಿನ್ಕೊಂಡು ಎಲ್ಲೋ ಒಂದು ಕಡೆ ಬಿತ್ಕೊಂಡು ಆರಾಮಾಗಿರುವಂತಿರಲಿಲ್ಲ. ಯಾಕಂದರೆ ಅಕ್ಸ ದಿನ ಬೆಳಗಾದರೆ ಒಂದು ರಾಶಿ ಬಟ್ಟೆನ ಕತ್ತೆ ಬೆನ್ಮೇಲೆ ಹಾಕ್ಕೊಂಡು ಕೆರೆ ಕಡೆ ಹೋಗ್ತಿದ್ದ. ಅಲ್ಲಿ ಅಕ್ಸ ಬಟ್ಟೆ ಒಗೆಯೋ ತನಕ ಕತ್ತೆನ ಒಂದು ಕಂಬಕ್ಕೆ ಕಟ್ಟಾಕಿರ್ತಿದ್ದ. ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಒದ್ದೆ ಬಟ್ಟೆ ಹಾಕ್ಕೊಂಡು ಬರಬೇಕು. ದಿನ ಇದೇ ಕೆಲಸ. ಭಾರ ಹೊತ್ಕೊಂಡು ಬೇಗ ಬೇಗ ಬೇರೆ ನಡಿಬೇಕು, ಇಲ್ದಿದ್ರೆ ಒದೆ ಬೀಳ್ತಿತ್ತು. ಒಂದೊಂದು ಸಾರಿ ಅಕ್ಸ ದಾರಿಲಿ ಯಾರ ಜೊತೆ ಮಾತಾಡ್ತಾ ನಿಂತರೆ ಪಾಪ ಕತ್ತೆ ಭಾರ ಹೊತ್ಕೊಂಡು ನಿಂತೇ ಇರಬೇಕಿತ್ತು. ಹೋಗ್ಲಿ, ಇಷ್ಟೆಲ್ಲ ಆದಮೇಲೆ ಅದಕ್ಕೆ ಹೊಟ್ಟೆ ತುಂಬ ಊಟ ಹಾಕ್ತಾನ ಅಂದರೆ ಅದೂ ಇಲ್ಲ. ಪಾಪ ಕತ್ತೆಗೆ ದಿನ ಇದೇ ಯೋಚನೆ ಆಗಿತ್ತು. ಕತ್ತೆ ಭಾರ ಹೊತ್ಕೊಂಡು ಹೋಗ್ತಿರ್ಬೇಕಾದ್ರೆ ಬೇರೆ ಕತ್ತೆಗಳನ್ನ ನೋಡುತ್ತೆ. ಅವುಗಳು ಸ್ವತಂತ್ರವಾಗಿರೋದನ್ನು ಕಂಡು ತನಗೂ ಹಾಗೆ ಇರಬೇಕು ಅಂತ ಆಸೆ ಆಗುತ್ತೆ. ಆದರೆ ಆ ಅಕ್ಸನಿಂದ ತಪ್ಪಿಸ್ಕೊಂಡು ಹೋಗೋದು ಹೇಗಂತ ಅದಕ್ಕೆ ಗೊತ್ತಿರಲಿಲ್ಲ. ಒಂದು ಸಾರಿ ಏನಾಯ್ತು ಗೊತ್ತಾ? ಅಕ್ಸ ಕೆರೆ ಹತ್ರ ಕತ್ತೆನ ಕಟ್ಟು ಹಾಕಿ ಬಟ್ಟೆ ಒಗಿತಾ ಇದ್ದ. ಕತ್ತೆಗೆ ಪಾಪ ಅಲ್ಲಿ ತಿನ್ನೋಕೆ ಏನೂ ಇಲ್ಲ, ಸುಮ್ಮನೆ ನಿಂತಿತ್ತು. ಆಗ ಅಲ್ಲಿಗೆ ಇನ್ನೊಂದು ಕತ್ತೆ ಬಂತು. ಅದು ದಾರಿಲಿ ಸಿಕ್ಕಿದ್ದನ್ನೆಲ್ಲ ತಿನ್ಕೊಂಡು ಮಜವಾಗಿತ್ತು. ಅಕ್ಸನ್ ಕತ್ತೆ ನೋಡಿ ಆ ಕತ್ತೆನ ಕೇಳುತ್ತೆ, ಏನಪ್ಪ ನಿಂದು ಆರಾಮು, ಹೊಟ್ಟೆ ತುಂಬ ತಿನ್ಕೊಂಡು ಬರ್ತಿದ್ದೀಯಾ? ಆಗ ಇನ್ನೊಂದು ಕತೆ ಹೇಳುತ್ತೆ, ನೀನು ತಿನ್ನು, ಯಾರು ಬೇಡ ಅಂದಿದ್ದಾರೆ? ಆಗ ಅಕ್ಸನ್ ಕತೆ ಹೇಳುತ್ತೆ, ಏನು ತಿನ್ಲಿ ಮಣ್ಣು, ನೋಡು ಅವನು ಎಂಥ ಕಡೆ ನನ್ನ ಕಟ್ಟಾಕಿದ್ದಾನೆ, ಅಕ್ಸ ತುಂಬ ಕೆಟ್ಟವನು. ಆಗ ಇನ್ನೊಂದು ಕತೆ ಕೇಳುತ್ತೆ, ಮತ್ತೆ ಯಾಕೆ ಅವನ ಜೊತೆ ಇದೀಯಾ? ಆಗ ಅಕ್ಸನ್ ಕತೆ ಹೇಳುತ್ತೆ, ಏನು ಮಾಡಲಿ ಹೇಳು, ಯಾವಾಗಲೂ ಅವನು ನನ್ನ ಕಾವಲು ಕಾಯ್ತಿರ್ತಾನೆ, ಕೆಲಸ ಮಾಡಿಸ್ಕೋತಾನೆ, ಹೊಟ್ಟೆ ತುಂಬ ಊಟ ಹಾಕಲ್ಲ, ಹೊಡಿತಾನೆ, ಜೊತೆಗೆ ಯಾವಾಗಲೂ ಕಂಬಕ್ಕೆ ಕಟ್ಟಿರ್ತಾನೆ. ಆಗ ಇನ್ನೊಂದು ಕತೆ ಹೇಳುತ್ತೆ, ಏನಾದರೂ ಮಾಡಿ ತಪ್ಪಿಸ್ಕೊಂಡು ಬಾ, ಆಗ ಬಂದರೆ ಎಷ್ಟೊಂದು ಕಡೆ ಸುತ್ತಾಡಬಹುದು, ತಿನ್ನೋಕೆ ಬಣ್ಣದ ಕಾಗದ, ಹುಲ್ಲು, ಬಾಳೆಹಣ್ಣಿನ ಸಿಪ್ಪೆ ಏನೆಲ್ಲ ಸಿಗುತ್ತೆ ಗೊತ್ತಾ? ನೀನು ಹೇಳ್ತಾ ಇರೋದು ಕೇಳ್ತಾ ಇದ್ರೆ ನನಗೆ ಬಾಯಲ್ಲಿ ನೀರು ಸುರಿತಾ ಇದೆ, ತಪ್ಪಿಸ್ಕೊಂಡು ಹೋಗಿ ನೀನೇ ಒಂದು ಉಪಾಯ ಹೇಳು. ಸ್ವಲ್ಪ ದಿವಸಗಳ ಹಿಂದೆ ನನ್ನನ್ನು ಒಬ್ಬ ಹಾಕ್ಸ ಹೀಗೆ ಕಟ್ಟಾಕ್ಕೊಂಡಿದ್ದ. ಒಂದು ಸಾರಿ ಅವನಿಗೆ ಒದ್ದು ಬೀಳಿಸ್ದೆ ನೋಡು, ನಾಲ್ಕಾರು ಹಲ್ಲುಗಳಾದರೂ ಮುರಿದಿರಬೇಕು. ಆಗಿಂದ ನಾನು ಸ್ವತಂತ್ರವಾಗಿದ್ದೀನಿ ಎಂದು ಹೇಳ್ತು. ಹಾಗಿದ್ರೆ ನನಗೂ ಒಂದು ಉಪಾಯ ಹೇಳು ಎಂದು ಕತೆ ಕೇಳ್ತು. ಅಕ್ಸನೆ ಕತ್ತೆ ಬೇಡಿಕೊಂಡಾಗ ಬೀದಿ ಕತ್ತೆ ಸ್ವಲ್ಪ ಯೋಚನೆ ಮಾಡಿ ಕಿವಿಯಲ್ಲಿ ಪಿಸು ಮಾತಿನಿಂದ ಐಡಿಯಾ ಹೇಳ್ತು.
ಅಷ್ಟೊತ್ತಿಗೆ ಅಕ್ಸ ಬಟ್ಟೆ ಒಗೆದು ಮುಗಿಸಿ ಬರ್ತಾ ಇದ್ದಿದ್ರಿಂದ ಬೀದಿ ಕತ್ತೆ ಓಡೋಯ್ತು. ಮಾಮೂಲಿನ ಹಾಗೆ ಅಕ್ಸ ಒದ್ದೆ ಬಟ್ಟೆ ಗಂಟನ್ನು ಒಂದಾದ ಮೇಲೊಂದರಂತೆ ಕತ್ತೆ ಬೆನ್ನಿನ ಮೇಲೆ ಹಾಕಿದ. ಕೈಯಲ್ಲಿದ್ದ ಕೋಲಿನಿಂದ ಒಂದು ಬಿಗ್ದು ನಡಿ ಅಂದ. ಕತ್ತೆಗೆ ಎಲ್ಲಿಲ್ಲದ ಕೋಪ. ಮೊದಲೇ ಎಣಬಾರ್ದಷ್ಟು ಬಟ್ಟೆ, ಜೊತೆಗೆ ಖಾಲಿ ಹೊಟ್ಟೆ, ಮೇಲೆ ಒದ್ದೆ ಬೇರೆ. ಪಾಪ ಬೇಜಾರು ಮಾಡಿಕೊಂಡು ಹೆಜ್ಜೆ ಹಾಕ್ತು. ಬೀದಿ ಕತ್ತೆ ಹೇಗೋ ಐಡಿಯಾ ಹೇಳ್ಕೊಡ್ತು. ಆದರೆ ಸ್ವಲ್ಪ ಧೈರ್ಯ ಬೇಕಷ್ಟೇ, ಇವತ್ತು ನಿನಗೆ ಸರಿಯಾದ ಬುದ್ಧಿ ಕಲಿಸ್ತೀನಿ ಅಂತ ಮನಸ್ಸಲ್ಲೇ ಅಂದ್ಕೊಂಡು ನಿಧಾನವಾಗಿ ಹೆಜ್ಜೆ ಹಾಕ್ತು. ಅಕ್ಸ ಕೂಡ ಕತ್ತೆ ಪಕ್ಕದಲ್ಲೇ ಬರ್ತಿದ್ದ. ಅವನಿಗೆ ಕೆರೆಗೆ ಹೋಗುವಾಗ ಬರುವಾಗ ಮಾತಿಗೆ ಯಾರಾದರೂ ಸಿಗ್ತಲೇ ಇದ್ರು. ಅವತ್ತು ಹಾಗೆ ಯಾರೋ ಸಿಕ್ಕಿದ್ರು. ಮಾತಾಡ್ತಾ ನಿಂತ, ಬೀಡಿ ಸೇದ್ದ. ಕತ್ತೆ ಅವತ್ತು ನಿಲ್ಲಿಲ್ಲ, ಮುಂದೆ ಮುಂದೆ ಹೆಜ್ಜೆ ಹಾಕ್ತಾ ಇತ್ತು. ಅಕ್ಸ ಏ ಅಂತ ಕೂಗ್ದ. ಆಗ ಕತ್ತೆ ಏನು ಮಾಡ್ತು ಗೊತ್ತಾ? 2-3 ಬಾರಿ ಗಿರ್ಗಿಟ್ಲೆ ಥರ ರೌಂಡ್ ಹೊಡೆದು ಹೆಗ್ಲ ಮೇಲಿದ್ದ ಒದ್ದೆ ಬಟ್ಟೆ ಗಂಟನ್ನ ನೆಲದ ಮೇಲೆ ಬೀಳಿಸ್ಬಿಡ್ತು. ಒಗ್ದ ಬಟ್ಟೆಗಳೆಲ್ಲ ಮತ್ತೆ ಕೊಳೆ ಆಯ್ದ್ವಲ್ಲ ಅಂತ ಅಕ್ಸನಿಗೆ ವಿಪರೀತ ಕೋಪ ಬಂತು. ಕೈಯಲ್ಲಿದ್ದ ಬೀಡಿ ಬಿಸಾಕಿ ಕೋಲಿಡ್ದು ಕತ್ತೆಯ ಕಡೆ ಓಡಿದ. ಅವನಿಗೆ ಆವೇಶ ಬಂದಿತ್ತು. ಕತ್ತೆಗೂ ಗೊತ್ತು ಅವನು ಹೊಡಿತಾನೆ ಅಂತ. ಅದು ಅವತ್ತು ಸಿದ್ಧವಾಗೇ ಇತ್ತು. ಅಕ್ಸನ ಕತ್ತೆ ಅಕ್ಸ ಕತ್ತೆ ಬಳಿ ಬಂದು ಇನ್ನೇನು ಹೊಡಿಬೇಕು ಅನ್ನುವಾಗ ಕತ್ತೆ ತಿರುಗಿ ನಿಂತು ಎರಡು ಕಾಲೆತ್ತಿ ಅಕ್ಸನನ್ನು ಒದೀತು ನೋಡಿ. ಅಕ್ಸ ಅಷ್ಟು ದೂರ ಹೋಗ್ಬಿದ್ದ. ಕತ್ತೆಗೆ ಬಲು ಖುಷಿಯಾಯಿತು. ಅಕ್ಸನಿಗೆ ಇದು ತೀರಾ ಅನಿರೀಕ್ಷಿತ. ಇವತ್ತು ಕತ್ತೆಗೇನಾಯಿತು ಅಂತ ಯೋಚಿಸಿ ಮೇಲೆ ಏಳೋ ಮುಂಚೆ ಕತ್ತೆ ಇನ್ನೊಂದು ಬಾರಿ ಒದೀತು. ಆಗ ಏಟು ಅಗಸನ ಗಲ್ಲಕ್ಕೆ ಬಡಿದು ಒಂದೆರಡು ಹಲ್ಲು ಉದ್ರಿಯೇ ಬಿಡ್ತು. ರಕ್ತ ಬಂತು. ಕತ್ತೆಗೆ ಆದ ಆನಂದಕ್ಕೆ ಮಿತಿಯೇ ಇಲ್ಲ. ಒಂದು ಸಾರಿ ಅರುಚ್ತು, ಗಿರ ಗಿರ ತಿರುಗ್ತು, ಹಾಗೆ ಅರ್ಚ್ಕೊಂಡು ಓಡ್ಬಿಡ್ತು. ಎಷ್ಟು ದೂರ ಓಡ್ತಂದರೆ ಬೀದಿ ಕತ್ತೆ ಸಿಗೋವರೆಗೂ ಓಡ್ತು. ಒಂದು ಕಡೆ ಬೀದಿ ಕತ್ತೆ ರಸ್ತೆ ಕಾಂಪೌಂಡಿಗೆ ಅಂಟಿಸಿದ್ದ ಸಿನಿಮಾ ಪೋಸ್ಟರ್ಗಳನ್ನು ಕಿತ್ತು ಕಿತ್ತು ತಿನ್ನುತ್ತಾ ಇತ್ತು. ಅಕ್ಸನ ಕತ್ತೆ ತನ್ನ ಪರಾಕ್ರಮವನ್ನು ಹೇಳಿಕೊಂಡು, ನಿನ್ನ ಐಡಿಯಾಗೆ ಒಂದು thanks, ನಿನ್ನ ಐಡಿಯಾಗೆ ತುಂಬ thanks, ನಾನು ಇವತ್ತಿನಿಂದ ನಿನ್ನ ಹಾಗೆ ಸ್ವತಂತ್ರ ಅಂದು ತಾನೂ ಪೋಸ್ಟರ್ನ ತಿನ್ನಲಾರಂಭಿಸಿತು. ಆಗ ಬೀದಿ ಕತ್ತೆ ಮತ್ತೆ ಹೇಳ್ತು, ನೋಡು, ನಿನ್ನ ಹಕ್ಸ ಇಲ್ಲೇ ಎಲ್ಲಾದರೂ ಹೊಂಚಾಕ್ತಾ ಇರ್ತಾನೆ, ಮತ್ತೆ ನೀನೇದ್ರೂ ಅವನ ಕೈ ಸಿಕ್ಕಿದ್ರೆ ದೇವರೇ ಗತಿ, ಅದಕ್ಕೆ ಈ ಏರಿಯಾನೇ ಬೇಡ, ನಡಿ ಎಲ್ಲಾದರೂ ದೂರ ಹೋಗೋಣ ಅಂದಿತ್ತು. ಅಕ್ಸನ ಕತ್ತೆಗೂ ಅದೇ ಸರಿ ಅನ್ನಿಸ್ತು.
ಆ ಕ್ಷಣದಲ್ಲೇ ಎರಡೂ ಕತ್ತೆಗಳು ನಾಗಾಲೋಟದಲ್ಲಿ ಓಡಲಾರಂಭಿಸಿದವು. ಮತ್ತೊಂದೂರು ಸಿಗುವವರೆಗೂ ಕತ್ತೆಗಳು ಓಡಿದ್ವು. ಅಲ್ಲಿಂದ ಮುಂದೆ ಅಕ್ಸನ ಕತ್ತೆಯು ಬೀದಿ ಕತ್ತೆಯು ಜೊತೆಯಾಗಿಯೇ ಇದ್ವು. ಆದರೆ ಅವುಗಳು ಯಾವ ಅಕ್ಸನ ಕೈಗೂ ಸಿಕ್ಕಲಿಲ್ಲ. ನೋಡಿದ್ರ ಹೇಗಿದೆ ಕತ್ತೆಯ ಕತೆ.